ಹಾಯ್, ಹಲೋ, ನಮಸ್ತೆ. RR ಸ್ಯಾರೀಸ್ಗೆ ಸ್ವಾಗತ. ಇವತ್ತಿನ ಸ್ಯಾರೀಸ್ ಏನಪ್ಪ ಅಂತ ಹೇಳಿದ್ರೆ, ಆಲ್ಮೋಸ್ಟ್ ಎಲ್ಲ ಕಾಟನ್ ಸ್ಯಾರೀಸು, ವೆರೈಟೀಸ್ ಆಫ್ ಕಾಟನ್ಸ್, ಅಂದರೆ ಮಲ್ ಕಾಟನು, ಲೆನಿನ್ ಕಾಟನು, ಮತ್ತು ಸೀಕ್ವೆನ್ಸ್ ಇರುವಂಥ ಮಲ್ ಕಾಟನು, ಅಂದರೆ ಡಿಸೈನರ್ ಪೀಸಸ್ ಕಾಟನ್ಸಲ್ಲಿ ಒಂದಷ್ಟು ಸ್ಯಾರೀಸ್ನ ತೋರಿಸೋಣ ಅಂತ ಇವತ್ತು ವೀಡಿಯೋಸ್ ಮಾಡ್ತಿರೋದು. ಇದು ಏನಕ್ಕೆ ಅಂತ ಹೇಳಿದ್ರೆ, ನಾನು ಹಾಕಿದ್ದು ಮಲ್ ಕಾಟನ್, ಒಂದು ಗ್ರೀನ್ ಕಲರ್ ಕಾಟನ್ ಸ್ಯಾರಿ ಹಾಕಿದ್ನಲ್ಲ, ಸೊ ಅದ್ರದ್ದು ತುಂಬ ಜನ ನನಗೆ ಮೆಸೇಜ್ ಮಾಡಿ ಕೇಳಿದರು. ಅದರಲ್ಲಿ ನೀವು ಹಾಕೊಂಡಿರೋ ಸ್ಯಾರಿ ರೇಟ್ ಏನು, ಅದೇನು ಸ್ಯಾರಿ ಅಂತ ಹೇಳಿ ತುಂಬ ಜನ ಕೇಳಿದರು. ಸೊ ಹಾಗಾಗಿ ಅದರದ್ದೇ ಒಂದು ಸ್ಯಾರೀಸ್ ನನ್ನ ಹತ್ರ ಸ್ಟಾಕಲ್ಲಿತ್ತು. ಸೊ ಅದರದ್ದೇ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ವಿಡಿಯೋ ಮಾಡ್ಕೊಳ್ತಾ ಇರೋದು. ಫಸ್ಟ್ ಒಂದು ಸ್ಯಾರಿ ಬಂದು ಲೆನಿನ್ ಬರುತ್ತೆ, ಸೆಮಿ ಇದು, ಸೆಮಿ ಲೆನಿನ್ ಬರುತ್ತೆ. ನನ್ನ ಹತ್ರ ಪ್ಯೂರ್ ಲೆನಿನು ಇದೆ. ಸೊ ಇದು ರೇಟ್ ವೈಸಲ್ಲಿ ಅಂದರೆ ನಿಮ್ಮ ಪ್ಯೂರ್ ಲೆನಿನ್ ಅಂದರೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗುತ್ತೆ. ಇದೆಲ್ಲ ನಿಮ್ಗೆ ಸ್ವಲ್ಪ ಕಮ್ಮಿ ಪ್ರೈಸಲ್ಲಿ ಸಿಗುತ್ತೆ. ಬಟ್ ಕ್ಲಾತ್ ಮಾತ್ರ ತುಂಬ ಚೆನ್ನಾಗಿರುತ್ತೆ ಲೆನಿನು. ಅದು ಈ ಥರ ಕಲರ್ಸಲ್ಲಿ ಇದ್ದಾವೆ. ಇವಾಗ ಜಸ್ಟ್ ಇವತ್ತೇ ಬಂದಿರೋ ಅಂಥ ಸ್ಯಾರಿ ಇದು. ಈ ಥರ ಫುಲ್ ಲೆನಿನ್ ಸ್ಯಾರಿ ಬರುತ್ತೆ ನಿಮಗೆ. ಒಂಚೂರು ಮೆಟೀರಿಯಲ್ ಹತ್ರದಿಂದ ತೋರಿಸಪ್ಪ. ಈ ಥರ ಇದಿನ್ನು ಸಾಫ್ಟ್ ಆಗುತ್ತೆ ನಿಮಗೆ. ಯೂಸ್ ಮಾಡ್ತಾರೆ ಮಾಡಿದ ಮೇಲೆ ನಿಮಗೆ ಸಾಫ್ಟ್ ಆಗ್ತಾ ಹೋಗುತ್ತೆ ಸ್ಯಾರಿ ಇದು. ಈ ಥರ ಇದು ಪಲ್ಲು ಬಂದು ನಿಮಗೆ ಈ ಥರ ಚೆಕ್ಸಲ್ಲಿ ಬಂದಿದೆ, ಸ್ಟ್ರೈಟ್ ಲೈನ್ಸಲ್ಲಿ ಬಂದಿದೆ ಇದು ಪಲ್ಲು ಬಂದು ಈ ಥರ. ಬ್ಲೌಸು ಕೂಡ ನಿಮಗೆ ಟಿಶ್ಯೂ ಬಂದಿದೆ. ನಿಮಗೆ ಟಿಶ್ಯೂನೇ ಬಾರ್ಡರ್ ಬಂದಿರೋದ್ರಿಂದ ಈ ಟಿಶ್ಯೂ ಬ್ಲೌಸೇ ಬಂದಿದೆ. ಈ ಥರ ಟಿಶ್ಯೂ ಬ್ಲೌಸ್ ಬಂದಿದೆ. ಸೊ ಇದು ಕಲರ್ ಬಂದು ನಿಮಗೆ ಬ್ರೌನ್ ಕಲರ್ ಬರುತ್ತೆ. ಕಲರ್ ಅಂತೂ ತುಂಬ ಚೆನ್ನಾಗಿದೆ. ಇಂಗ್ಲೀಷ್ ಕಲರ್ ಅಂತ ಹೇಳ್ತೀವಲ್ಲ, ಆ ಥರ ಬ್ರೌನ್ ಕಲರಲ್ಲಿ ಇದೆ ಇದು ಸ್ಯಾರಿ. ಇದನ್ನ ವೇರ್ ಮಾಡಿದಾಗ ತುಂಬ ಅಫಿಷಿಯಲ್ ಲುಕ್ ಕೊಡುತ್ತೆ. ಇದ್ರದ್ದೇ ಆದ ಒಂದು ಲೆನಿನ್ ಅಂತ ಹೇಳಿದ್ರೆ ಇದ್ರದ್ದೇ ಒಂದು ಗ್ರೇಟ್ನೆಸ್ ಇದೆ. ಲೆನಿನ್ ಅನ್ನೋದೇ ಒಂಥರ ಕೇಳೋಕ್ಕೆ ಒಂದು ಚಂದ ಇರುತ್ತೆ. ಇದು ಉಡಕ್ಕೂ ಚೆನ್ನಾಗಿರತ್ತೆ. ಮತ್ತೆ ಅದನ್ನ ಸ್ಯಾರಿನ ಕ್ಯಾರಿ ಮಾಡಿದಾಗ ನಮಗೆ ಬಾಡಿಗೂ ಕೂಡ ತುಂಬ ಚೆನ್ನಾಗಿರತ್ತೆ. ಇರಿಟೇಷನ್ ಮಾಡಲ್ಲ ನಮಗೆ, ಬಾಡಿಗೆ ಕೂಲಾಗಿ ಇಟ್ಟಿರತ್ತೆ ನಮ್ಮ ಬಾಡಿನ. ಆ ಥರ ಸ್ಯಾರಿ ಇದು, ಒಳ್ಳೆ ಕಾಟನ್ ಸ್ಯಾರೀಸು. ಸೊ ಇದರಲ್ಲಿ ಕಲರ್ಸ್ ಬಂದು ಇದು ಬ್ರೌನ್ ಕಲರು. ನಿಮಗೆ ಪಲ್ಲು ಎಲ್ಲ ನಾನು ತೋರಿಸಿದ್ದೀನಿ. ಪಲ್ಲು ಮತ್ತು ಬ್ಲೌಸ್ ಎಲ್ಲ ಈ ಥರ ಇದೆ. ಸ್ಕೈ ಬ್ಲೂ ಇದೆ ಈ ಥರ. ಇದು ಪಲ್ಲು ಫೋಲ್ಡಿಂಗಲ್ಲಿದೆ. ಒಳಗಡೆ ನಿಮ್ಗೆ ಈ ಥರ ಬರುತ್ತೆ. ಮತ್ತು ಟ್ಯಾಸಲ್ಸ್ ಕೂಡ ಇರುತ್ತೆ ನಿಮಗೆ. ಈ ಥರ ಟ್ಯಾಸಲ್ಸ್ ಕೂಡ ಇರುತ್ತೆ. ಇದು ಒಳಗಡೆ ಬರುತ್ತೆ. ಇದು ಪಲ್ಲು ಫೋಲ್ಡಿಂಗಲ್ಲಿದೆ. ಸೊ ಇದು ಬ್ಲೌಸು ಕೂಡ ನಿಮಗೆ ಟಿಶ್ಯೂನೇ ಬ್ಲೌಸ್ ಬರುತ್ತೆ. ನೆಕ್ಸ್ಟ್ ಒನ್ ಬಂದು ಯೆಲ್ಲೋ ಕಲರ್ ಇದೆ. ತುಂಬ ಚೆನ್ನಾಗಿದೆ ಇದು ಕಲರ್ ಮಾತ್ರ. ಇದಕ್ಕೂ ಅಷ್ಟೇ ಸೇಮ್ ಆ್ಯಸ್ it is ನಾನು ಏನು ತೋರಿಸಿದೆ ಅದೇ ಇರುತ್ತೆ. ಇನ್ನೊಂದು ಬಂದು ಲೈಟ್ ಬೇಜ್ ಕಲರಲ್ಲಿದೆ. ಇದು ಕೂಡ ಒಳ್ಳೆ ಕಲರ್, ತುಂಬ ಚೆನ್ನಾಗಿದೆ ಕಲರು. ಇದೆಲ್ಲ ಅಫಿಷಿಯಲ್ ಪೇಸ್ಟಲ್ ಕಲರ್ ಇದೆಲ್ಲ. ನಿಜ ಹೇಳ್ಬೇಕಂದ್ರೆ ತುಂಬ ಚೆನ್ನಾಗಿದೆ ಕಲರ್ಸ್ಗಳಂತೂ ಇದೆಲ್ಲ. ಇದು ಒಂದು ಕಲರ್ ಆಯಿತು. ನೆಕ್ಸ್ಟ್ ಬಂದು ಈ ಥರ ಆನಿಯನ್ ಪಿಂಕಲ್ಲಿದೆ. ಇದು ಕೂಡ ಸಿಲ್ವರ್ ಬಾರ್ಡರ್, ಪಲ್ಲು ಫೋಲ್ಡಿಂಗಲ್ಲಿದೆ. ಸಿಲ್ವರ್ದು ಜರಿ ಇದೆ, ಸಿಲ್ವರ್ದು ಪಲ್ಲು ಇದೆ. ಸೇಮ್ ಆಸ್ it is ಅದೇ ಇದೆ. ನೆಕ್ಸ್ಟ್ ಒಂದು ಸ್ಯಾರಿ ಬಂದು ಇದು ನಿಮಗೆ ಕಲರ್ಸ್ ಎಲ್ಲ ಬರಲ್ಲ. ಆ್ಯಕ್ಚುಲಿ ನಾನು ವೇರ್ ಮಾಡಿದ್ದೀನಿ, ನನ್ನ ಹತ್ರ ಇದೆ ಇದು. ನಾನು ಇನ್ನೊಂದ್ಸರಿ ಅದನ್ನು ವೇರ್ ಮಾಡಿರೋ ಫೋಟೋ ತೋರಿಸ್ತೀನಿ.
ತುಂಬ ಚೆನ್ನಾಗಿರುತ್ತೆ ಈ ಸ್ಯಾರಿ ಎಲ್ಲ ಉಟ್ರೆ. ನೀವು ಆಫೀಸ್ ವೇರ್ಗಂತೂ ತುಂಬಾನೇ ಚೆನ್ನಾಗಿರುತ್ತೆ ಇದು ಸ್ಯಾರಿ. ನಾನು ಇದಕ್ಕೆ ಬ್ರೊಕೆಟ್ ಬ್ಲೌಸ್ ಹಾಕಿ ವೇರ್ ಮಾಡಿದ್ದೀನಿ. ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಾ ಇತ್ತು ಇದು ಸ್ಯಾರಿ ಬಂದು. ಈ ಥರ ಟ್ಯಾಸಲ್ಸ್ ಬರುತ್ತೆ. ಇದೆಲ್ಲ ನಿಮಗೆ ಕಲರ್ಸ್ ಕೇಳಿದ್ರೆ ಬರಲ್ಲ, ಇದೇ ಡಿಸೈನೇ ಬರೋದು. ಕಲರ್ಸ್ ಎಲ್ಲ ಕೇಳಿದ್ರೆ ಖಂಡಿತ ಇದ್ರಲ್ಲಿ ಕಲರ್ಸ್ ಬರಲ್ಲ. ಇದು ಒಂದೇ ಕಲರು, ಇದು ಒಂದೇ ಡಿಸೈನು. ಇದರಲ್ಲೇ ಎಷ್ಟು ಪೀಸ್ ಬೇಕಾದರೂ ಸಿಗತ್ತೆ ಆ ಥರ. ಇದು ಒಂದೇ ಕಲರ್ ಬರೋದು. ಸ್ಯಾರಿ ಮಾತ್ರ ನೀವು ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಆಫೀಸ್ ವೇರ್ಗಂತೂ ತುಂಬಾನೇ ಚೆನ್ನಾಗಿರುತ್ತೆ. ನೀವು ಯಾವ್ದಾದ್ರು ಮೀಟಿಂಗ್ಸ್ಗೆ ಹೋಗೋದಾಗ್ಲಿ, ಇನ್ನೊಂದೇ ಎನಿ ಏನಾದರೂ ಹೋದಾಗ ನೀವು ಇದನ್ನು ತುಂಬಾ ಚೆನ್ನಾಗಿ ಕ್ಯಾರಿ. ಮತ್ತೆ ಟೆಂಪಲ್ಗೆ ಹೋದಾಗ ಅದಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಆಫೀಸ್ ವೇರ್ಗೆ ಹೋದಾಗ ಅದ್ರದ್ದೇ ಆದಂಥ ಒಂದು ಬ್ಲೌಸಸ್, ಅಂದ್ರೆ ಮೀನ್ಸ್ ಆಫೀಸ್ಗೆ ಒಂಥರ ಕಲಂಕಾರಿ ಅಥವಾ ಕಾಟನ್ ಬ್ಲೌಸಸ್ ಈ ಥರದನ್ನ ವೇರ್ ಮಾಡ್ಬೋದು. ನೀವು ಟೆಂಪಲ್ಗೆಲ್ಲ ಹೋದಾಗ ಇದಕ್ಕೆ ಬ್ರೊಕೆಟ್ ಬ್ಲೌಸಸ್ನ, ಇದರಲ್ಲಿರೋ ಕಲರ್ ಕಾಂಬಿನೇಷನ್ ಅಲ್ಲಿ ಬ್ರೊಕೆಟ್ ಬ್ಲೌಸ್ ಹಾಕಿದಾಗ ಅದೊಂದು ಟ್ರೆಡಿಷನಲ್ ಲುಕ್ ಕೊಡುತ್ತೆ. ಆ ಥರನೂ ಕೂಡ ವೇರ್ ಮಾಡ್ಬೋದು. ನಾನು ಆಕ್ಚುಲಿ ಇದಕ್ಕೆ ಬ್ರೊಕೆಟ್ ಬ್ಲೌಸ್ ಹಾಕಿ ವೇರ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇದರಲ್ಲಿ ನೀವು ಎಷ್ಟು ಪೀಸ್ ಬೇಕಾದ್ರೂ ನಾನು ಕೊಡ್ತೀನಿ. ಒಂದು ಸ್ಯಾರಿ ಬಂದು ಸೀಕ್ವೆನ್ಸ್ ಇರುವಂತ ಮಲ್ ಕಾಟನ್ ಇದು. ಇದಂತೂ ನನ್ ತುಂಬಾ ಚೆನ್ನಾಗಿ ಹೋಗುತ್ತೆ ಇದು ಸ್ಯಾರಿ. ನನ್ನ ಶಾಪಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸುತ್ತೆ ಇದು ಸ್ಯಾರಿ. ವೇರ್ ಮಾಡಿದಾಗ ಅದ್ಭುತವಾಗಿ ಕಾಣಿಸುತ್ತೆ ಸ್ಯಾರಿ ಇದು. ಎಷ್ಟು ಚೆನ್ನಾಗಿದೆ ನೋಡಿ ಸ್ಯಾರಿ ಇದು. ಈ ಥರ ಸೀಕ್ವೆನ್ಸ್ ವರ್ಕ್ ಇದೆ, ಸೀಕ್ವೆನ್ಸ್ ವರ್ಕ್ ಇದೆ. ಇದ್ರಲ್ಲಿ ಆಲ್ಮೋಸ್ಟ್ ತುಂಬ ಕಲರ್ಸ್ ಬರುತ್ತೆ. ನನ್ನ ಹತ್ರ ಇವಾಗ ಒಂದು ಟೂ ಕಲರ್ಸ್ ಅಷ್ಟೇ ಇದೆ, ಖಾಲಿಯಾಗಿದೆ. ಕಲರ್ಸ್ ಬರೋದಿದೆ. ನಾ ಕಲರ್ಸ್ ಬಂದಾಗ ಹಾಕ್ತೀನಿ ಕಲರ್ಸು. ಇಷ್ಟು ಕಲರ್ ಇವಾಗ ಇರೋದೊಂದು, ಇದೊಂದು ಪಿಂಕ್ ಒಂದಿದೆ, ಮತ್ತು ಈ ಥರ ಬ್ಲ್ಯಾಕ್ ಒಂದಿದೆ. ಈ ಥರ ಟ್ಯಾಸಲ್ಸ್ ಬರುತ್ತೆ. ತುಂಬ ಚೆನ್ನಾಗಿದೆ ಇದು ಸ್ಯಾರಿ. ಯಾರಿಗಾದ್ರೂ ಬೇಕಿದ್ರೆ ಬುಕ್ ಮಾಡ್ಕೋಬೋದು ನೀವು. ಇದು ಒಂದು ಸ್ಯಾರಿ. ನೆಕ್ಸ್ಟ್ ಬಂದು ಮಲ್ ಕಾಟನೇನೆ. ಮಲ್ ಕಾಟನಲ್ಲಿ ಥ್ರೆಡ್ ವರ್ಕಲ್ಲಿ ಫ್ಲವರ್ ಎಂಬ್ರಾಯ್ಡ್ರಿ ಇದೆ ಇದು. ಇದನ್ನು ನಾನು ಆಲ್ರೆಡಿ ವೇರ್ ಮಾಡಿದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿದೆ ಸ್ಯಾರಿ. ಸ್ಕ್ಯಾಲ್ಪ್ ಬರುತ್ತೆ ನಿಮಗೆ ಈ ಥರ ಫುಲ್ಲು. ಈ ಥರ ಸ್ಕ್ಯಾಲ್ಪಲ್ಲಿ ಡಿಸೈನ್ ಬರುತ್ತೆ ನಿಮಗೆ ಫ್ಲವರ್ಸ್. ಇದು ಪಲ್ಲು ಆ್ಯಕ್ಚುಲಿ. ಈ ಥರ ಸ್ಕ್ಯಾಲ್ಪ್ ಡಿಸೈನ್ ಬರುತ್ತೆ, ಮಧ್ಯ ಮಧ್ಯ ಈ ಥರ ಎಂಬ್ರಾಯ್ಡ್ರಿ ಫ್ಲವರ್ ಬರುತ್ತೆ. ಕಲರ್ಸು ನಿಮಗೆ ಬಂದು ಒಂದು ಪರ್ಪಲ್ ಇದೆ, ಒಂದು ಗ್ರೀನ್ ಕಲರ್, ಲೈಟ್ ಪಿಸ್ತಾ ಗ್ರೀನಲ್ಲಿ ಬಂದಿದೆ. ಇಷ್ಟು ಕಲರ್ಸ್ ಇದೆ ನಿಮಗೆ. ಇದರಲ್ಲಿ ಮೂರು ಕಲರ್ ಇದೆ. ಪ್ಲೇನ್ ಮಲ್ ಕಾಟನು, ತುಂಬ ಲೈಟ್ ವೆಯ್ಟ್ ಸ್ಯಾರೀಸ್ ಇದೆಲ್ಲ. ಹೇಳ್ದಂಗೆ ಆಫೀಸ್ಗಂತೂ ನೀವು ಬೆಳಗ್ಗೆಯಿಂದ ಸಂಜೆವರೆಗೂ ವೇರ್ ಮಾಡಿದ್ರು ಅದ್ರದ್ದು ಏನು ನಿಮಗೆ ಫೀಲೇ ಗೊತ್ತಾಗಲ್ಲ, ಆ ಥರ ಇರುತ್ತೆ. ಒಳ್ಳೆ ಬ್ಲೌಸಸ್ ಹಾಕಿ, ಇವಾಗ ಬ್ಲೌಸ್ ಪೀಸ್ಗಳು ತುಂಬ ವೆರೈಟಿ ಸಿಗೋದ್ರಿಂದ ನಿಮಗೆ ಒಳ್ಳೆ ಬ್ಲೌಸ್ ಪೀಸ್ ಹಾಕಿ ಈ ಸ್ಯಾರಿಗಳನ್ನ, ಬ್ಲೌಸಸ್ ಹಾಕಿ ಈ ಸ್ಯಾರಿನ ವೇರ್ ಮಾಡಿದ್ರೆ ಅಂತೂ ತುಂಬ ಒಳ್ಳೆ ಲುಕ್ ಕೊಡುತ್ತೆ ಈ ಸ್ಯಾರಿ ಎಲ್ಲ. ಈ ಥರ ಇದ್ರಲ್ಲಿ ಕಲರ್ಸ್ ಬಂದು ಇದು ಬ್ಲ್ಯಾಕ್ ಕಲರು, ಥರ ಪಿಂಕ್ ಇದೆ, ಪಿಂಕ್ಗೆ ಗ್ರೀನ್ ಇದೆ.
ಮತ್ತು ಇದು ಒಂಥರ ಡಬಲ್ ಕಲರ್ ಶೇಡಲ್ಲಿದೆ. ಒಂದು ಮೆರೂನ್ ಮತ್ತು ಒಳಗಡೆ ಒಂಥರ ಡಬಲ್ ಶೇಡ್ ಕಲರ್ಸ್, ಅದು ಕಲರ್ ಹೇಳಕ್ ಗೊತ್ತಾಗ್ತಿಲ್ಲ. ಮತ್ತು ಇದು ಯೆಲ್ಲೋ ಬಾರ್ಡರ್ ಇದೆ. ಈ ಥರ ಯಾವುದಾದ್ರೂ ಯೆಲ್ಲೋ ಕಲರಲ್ಲಿರುವಂಥದ್ದು ಬ್ರೊಕೇಡ್ ಇಲ್ಲಾಂದರೆ ಮೀನ್ಸ್ ನಿಮಗೆ ಪ್ರಿಂಟೆಡ್ ಬ್ಲೌಸಸ್ ಆ ಥರ ಏನು ಬೇಕಾದರೂ ವೇರ್ ಮಾಡ್ಬೋದು ಇವಾಗ. ಇದೊಂದು ಯೆಲ್ಲೋ ಕಲರ್ಗೆ ಗೋಲ್ಡ್ ಥ್ರೆಡ್ ಬಂದಿದೆ. ಇದು ಒಂದು ಗ್ರೇ ಕಲರು, ಗ್ರೇ ಕಲರ್ಗೆ ಕಾಪರ್ ಕಲರ್ ಥ್ರೆಡ್ ಬಂದಿದೆ. ಇದಕ್ಕೆಲ್ಲ ಬ್ಲ್ಯಾಕ್ ಬ್ಲೌಸ್ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬ್ಲ್ಯಾಕು ವೈಟು ಆ ಥರದ್ದು ಹಾಕೊಂಡಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು ಸ್ಯಾರೀಸ್ ಎಲ್ಲ. ಯಾರಿಗಾದ್ರೂ ಬೇಕಿದ್ರೆ ಮಾಡ್ಕೊಳ್ಳಿ, DM ಮಾಡಿ ನನಗೆ. ನೆಕ್ಸ್ಟ್ ಒನ್ ಬಂದು ಇದು ಹ್ಯಾಂಡ್ ವರ್ಕ್, ಆ್ಯಕ್ಚುಲಿ ಮಲ್ ಕಾಟನ್ ಮೇಲೆ ಹ್ಯಾಂಡ್ ವರ್ಕ್ ಬರುತ್ತೆ ಈ ಥರ. ತುಂಬ ಚೆನ್ನಾಗಿ ಕಲರ್ ಕಾಂಬಿನೇಷನಲ್ಲಿ ಮಾಡಿದ್ದಾರೆ. ಪಿಂಕ್ ಕಲರ್ ಬರುತ್ತೆ ಇದು ಸ್ಯಾರಿ ಬಂದು ಪಿಂಕ್ ಕಲರ್ ಬರುತ್ತೆ. ಮತ್ತು ಬ್ಲೂ ಮತ್ತು ಆರೆಂಜ್ ಹಾಗೆ ಯೆಲ್ಲೋ ಈ ಥರದ್ರಲ್ಲಿ ಎಂಬ್ರಾಯ್ಡ್ರಿ ಮಾಡಿದ್ದಾರೆ. ಸೊ ವೇರ್ ಮಾಡಿದ್ರೆ ಈ ಥರ ಕಾಣಿಸುತ್ತೆ. ಎನಿ ಕಲರ್ಸ್ ನೀವು ಇದಕ್ಕೆ ಹಾಕೋಬೋದು. ಎಂಬ್ರಾಯ್ಡ್ರಿ ಇರೋದ್ರಿಂದ ಎನಿ ಕಲರ್ಸ್ನ ವೇರ್ ಮಾಡ್ಬೋದು ಸ್ಯಾರೀಸ್. ಇದು ತುಂಬ ಚೆನ್ನಾಗಿದೆ ಸ್ಯಾರಿ ಮಾತ್ರ. ಇದು ಕಲರ್ ಮೀನ್ಸ್ ವರ್ಕ್ ಆಗಿದೆಯಲ್ಲ, ಹಂಗಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದರಲ್ಲಿ ಡಿಫ್ರೆಂಟ್ ವರ್ಕ್ ಇರುವಂಥದ್ದು ಇನ್ನೊಂದು ಇರ್ಬೋದು. ಹಾಂ, ಇದು ಒಂದಿದೆ. ಇದು ಕೂಡ ಪರ್ಪಲ್ ಕಲರ್ ಬರುತ್ತೆ. ಇದು ಕಾತಾ ವರ್ಕ್ ಬರುತ್ತೆ ನಿಮಗೆ. ಇದು ಕಾತಾ ವರ್ಕು ವಿತ್ ಸೀಕ್ವೆನ್ಸಲ್ಲಿದೆ. ತುಂಬ ಚೆನ್ನಾಗಿದೆ ಇದು ಕೂಡ. ಸ್ಯಾರಿ ಕೂಡ ಈ ಥರ ಕಲರ್ ಇದೆ. ಯಾರಿಗಾದ್ರೂ ಬೇಕಿದ್ರೆ ಬುಕ್ ಮಾಡ್ಕೊಳ್ಳಿ. ಇನ್ನೊಂದು ರೆಡ್ ಕಲರ್ ಇದೆ. ರೆಡ್ಗೆ ಯೆಲ್ಲೋನಲ್ಲಿ ಲೀಫ್ ಡಿಸೈನಲ್ಲಿ ಎಂಬ್ರಾಯ್ಡ್ರಿ ಫ್ಲವರ್ ಇದೆ ಈ ಥರ. ಇನ್ನೊಂದು ಬ್ಲೂ ಕಲರ್ ಇದೆ, ರಾಯಲ್ ಬ್ಲೂ ಮತ್ತು ಯೆಲ್ಲೋ ಕಲರ್. ಇದಕ್ಕೆಲ್ಲ ನೀವು ಬ್ಲೌಸಸ್ ಒಳ್ಳೆ ಕಾಂಬಿನೇಷನ್ಸ್ ಬ್ಲೌಸ್ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಆ್ಯಕ್ಚುಲಿ. ಇನ್ನೊಂದು ಬಂದು ಈ ಥರ ಸ್ಮಾಲ್ ಫ್ಲವರ್ಸಲ್ಲಿ ಇದೆ. ಇದು ಒಂದು ಕಲರ್ ಬಂದು ನಿಮಗೆ ಗ್ರೀನು ಮತ್ತು ಪಿಂಕಿಶಲ್ಲಿ ಮಿಕ್ಸ್ಡ್ ಕಲರಲ್ಲಿ ಡಬಲ್ ಶೇಡಲ್ಲಿದೆ ಇದು ಒಂದು. ನೆಕ್ಸ್ಟ್ ಒನ್ ಬಂದು ಗ್ರೀನ್ ವಿತ್ ಪರ್ಪಲ್ ಮಿಕ್ಸ್ ಆಗಿದೆ. ಇದು ವೈಟ್ ಫ್ಲವರ್ಸಲ್ಲಿದೆ. ಈ ಥರ ನಾನು ಹಾಕಿರೋ ಥರ ವೈಟ್ ಬ್ಲೌಸ್ ಕೂಡ ನೀವು ಹಾಕ್ಬೋದು, ಚೆನ್ನಾಗಿ ಕಾಣಿಸುತ್ತೆ ಹಾಕಿದ್ರೆ. ಈ ಥರ ವೈಟ್ ಬ್ಲೌಸ್ ಹಾಕಿದ್ರೆ ನಿಜ ಚೆನ್ನಾಗಿ ಕಾಣಿಸುತ್ತೆ ಇದು. ಮ್ಯಾಚ್ ಆಗ್ತಿದೆಯಾ ಸುನೀತಾ?
ಹಾಂ ಮ್ಯಾಮ್.
ಮ್ಯಾಚ್ ಆಗ್ತಾ ಅಲ್ವಾ ಬ್ಲೌಸ್ ಇದು? ನಾನು ಹಾಕಿರೋದು ಕರೆಕ್ಟ್ ಮ್ಯಾಚ್ ಆಗ್ತಿದೆ ಅಲ್ವಾ? ನೋಡಿ, ಈ ಥರದ್ದೆಲ್ಲ ಫ್ಲವರ್ಸ್ ಇರುವಂಥ ಕಾಟನಲ್ಲಿ ನೀವು ಬ್ಲೌಸ್ ತಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಈ ಥರ ಕಾಟನ್ ಬ್ಲೌಸ್ಗಳು ನಿಮಗೆ ಬಾಡಿಗೂ ಚೆನ್ನಾಗಿ ಕೂಲಾಗಿ ಇಟ್ಟಿರತ್ತೆ, ಇರಿಟೇಷನ್ ಮಾಡಲ್ಲ, ಚೆನ್ನಾಗಿರತ್ತೆ. ಸೊ ಈ ಸ್ಟೋನ್ ಸೀರೆಗಳು ನಾನು ತೋರಿಸಿದ್ದೀನಿ ಇವತ್ತು.
ಯಾವುದಾದ್ರೂ ಬೇಕಿದ್ರೆ ನೀವು ಬುಕ್ ಮಾಡ್ಕೊಳ್ಳಿ, DM ಮಾಡಿ. ವಾಟ್ಸಪ್ ನಂಬರ್ನ ನಾನು ಸೆಂಡ್ ಮಾಡ್ತೀನಿ. ಇನ್ನೂ ಸಾಕಷ್ಟು ಕಲರ್ಸ್ ಇದ್ರಲ್ಲಿ ಬರ್ತವೆ. ನನ್ನ ಹತ್ರ ಹೋಗ್ತಾನೇ ಇರುತ್ತೆ ಸ್ಯಾರೀಸು. ಹಾಗಾಗಿ ಇರೋ ಕಲರ್ಸ್ನ ನಾನು ತೋರಿಸಿದ್ದೀನಿ. ಈಗ ಸೀಸನ್ ವೈಸ್ ಇದು ಸ್ವಲ್ಪ ಕಮ್ಮಿ. ಈಗ ಹಬ್ಬ ಸೀಸನ್ ಇರೋದ್ರಿಂದ ಇದನ್ನು ಆರ್ಡರ್ ಮಾಡೋದು ಸ್ವಲ್ಪ ಕಮ್ಮಿ. ಬಟ್ ತುಂಬ ಜನ ಮೆಸೇಜ್ ಮಾಡಿ ಕೇಳಿದ್ರಿಂದ ನಾನು ಇದನ್ನು ವೀಡಿಯೋ ಮಾಡಿದ್ದು. ಸೊ ಯಾರಿಗಾದ್ರೂ ಬೇಕಿದ್ರೆ ಬುಕ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.